ಫ್ರೆಂಡ್, ಇನ್ಮೇಲೆ ನಿಮ್ಮೊಂದು ರೇಷನ್ ಕಾರ್ಡಿಗೆ ಇಂದಿರಾ ಕಿಟ್ ಸಿಗಲಿದೆ ಫ್ರೆಂಡ್. ಇಂದಿರಾ ಕಿಟ್ ಅಂದ್ರೆ ನೀವು ಇನ್ಮೇಲೆ ರೇಷನ್ ಕಾರ್ಡ್ನಲ್ಲಿ ಇಷ್ಟು ದಿವಸ ಹತ್ತು ಕೆಜಿ ಅಕ್ಕಿ ತಗೊಂತಿದ್ದೀರಲ್ಲ, ಇನ್ಮೇಲೆ ಹತ್ತು ಕೆಜಿ ಅಕ್ಕಿ ಬದಲಿಗೆ ಐದು ಕೆಜಿ ಅಕ್ಕಿ, ಆ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಅಂತ ಕೊಡ್ತಾರೆ ಫ್ರೆಂಡ್. ಈ ಒಂದು ಕಿಟ್ ನಲ್ಲಿ ಏನಿರುತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು <clears throat> ಯೋಜನೆ ಇದೆಯಲ್ಲ, ಈ ಒಂದು ಯೋಜನೆ ನವೆಂಬರ್ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಈ ಒಂದು ಯೋಜನೆ ಬರಲಿದೆ ಫ್ರೆಂಡ್. ಟೋಟಲ್ ಆಗಿ ಕರ್ನಾಟಕ ಗೌರ್ಮೆಂಟೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದೆ ಫ್ರೆಂಡ್. ಟೋಟಲ್ ಆಗಿ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ, ಹಾಗೆ ಕರ್ನಾಟಕ ಸರ್ಕಾರದಿಂದ ಇಂದಿರಾ ಕಿಟ್ ಕೊಡ್ತಿದ್ದಾರೆ ಫ್ರೆಂಡ್. ಈ ಒಂದು ಇಂದಿರಾ ಕಿಟ್ ನಲ್ಲಿ ಏನಾದ್ರು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ನೀವು ಯಾರನ್ನ ಫಸ್ಟ್ ಟೈಮ್ ನನ್ನ ಚಾನಲ್ ತಗೊಂತಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಇಂದಿರಾ ಕಿಟ್ ನಲ್ಲಿ ಏನಿರುತ್ತೆ ಅಂತ ಕೂಡ ಗೌರ್ಮೆಂಟ್ ಹೇಳಿದೆ ಫ್ರೆಂಡ್. ಕರ್ನಾಟಕ ಗೌರ್ಮೆಂಟ್ ಸರ್ಕಾರ ಹೇಳಿದೆ. ಅದರಲ್ಲಿ ಈಗ ಒಂದು ರೇಷನ್ ಕಾರ್ಡ್ ನಲ್ಲಿ ಇಬ್ರು ಇರ್ತಾರೆ. ಇಬ್ರು ಇದ್ರೆ ಅವ್ರಿಗೆ ಒಬ್ಬೊಬ್ರಿಗೆ ಹೇಳ್ತಾ ಇರ್ತೀನಿ ನಿಮ್ಗೆ, ಒಬ್ಬೊಬ್ರಿಗೆ ಕೊಡ್ತಾ ಇರೋದು ಐದು ಕೆಜಿ ಒಬ್ರಿಗೆ ಅಕ್ಕಿ ಕೊಟ್ರೆ ಅದ್ರ ಜೊತೆಗೆ ಅರ್ಧ ಕೆಜಿ ಅಡ್ಗೆ ಮಾಡೋ ಎಣ್ಣೆ ಕೊಡ್ತಾರೆ, ಅಡುಗೆ ಮಾಡೋ ಎಣ್ಣೆ ಒಳ್ಳೆಣ್ಣೆ ಕೊಡ್ತಾರೆ. ಅದ್ರ ಜೊತೆಗೆ ಅರ್ಧ ಕೆಜಿ ಸಕ್ಕರೆ ಕೊಡ್ತಾರೆ ಫ್ರೆಂಡ್ ಟೋಟಲ್ ಆಗಿ. ಆಮೇಲೆ ಅರ್ಧ ಕೆಜಿ ಬೇಳೆ ಕೊಡ್ತಾರೆ, ಬೇಳೆ ಕೊಡ್ತಾರೆ. ಆಮೇಲೆ ಅರ್ಧ ಕೆಜಿ ಉಪ್ಪು ಕೊಡ್ತಾರೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ನಾಲ್ಕು ವಸ್ತುಗಳು, ಅಡುಗೆ ಮಾಡೋ ಎಣ್ಣೆ, ಸಕ್ಕರೆ, ಬೇಳೆ, ಉಪ್ಪು, ಈ ರೀತಿ ಇಷ್ಟು ನಾಲ್ಕು ಪದಾರ್ಥನೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡಿಗೆ ಸಿಗುತ್ತೆ, ನವೆಂಬರ್ ತಿಂಗಳಿಂದ ಸಿಗುತ್ತೆ ಫ್ರೆಂಡ್. ಈ ಒಂದು ಯೋಜನೆ ಬಂದ್ಬಿಟ್ಟು ಇಂದಿರಾ ಕಿಟ್ ಅಂತ ನೇಮಕ ಮಾಡಿದ್ದಾರೆ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ಬಹಳ ಜನಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಬರೀ ಇಷ್ಟು ದಿವಸ ಬರೀ ಅಕ್ಕಿ, ಜೋಳ ಹಾಗೆ ರಾಗಿ ಕೊಡ್ತಿದ್ರು, ಅಕ್ಕಿ, ಜೋಳ, ರಾಗಿ ಕೊಡ್ತಿದ್ರು. ಈಗ ಐದು ಕೆಜಿ ಅಕ್ಕಿ, ಅಕ್ಕಿ ಜೊತೆಗೆ ಇಂದಿರಾ ಕಿಟ್ನ ಕೊಡ್ತಾ ಇದ್ದಾರೆ ಫ್ರೆಂಡ್. ಟೋಟಲ್ ಹೇಳ್ಬೇಕು ಅಂದ್ರೆ ಒಬ್ಬರಿಗೆ ನಾ ಹೇಳಿದ್ದು ಫ್ರೆಂಡ್, ಅರ್ಥ ಮಾಡ್ಕೊಳ್ಳಿ. ಎರಡು ರೇ- <clears throat> ಒಂದು ರೇಷನ್ ಕಾರ್ಡ್ ಇಬ್ಬರು ಇದ್ರೆ ಒಂದು ಕೆಜಿ ಆಗುತ್ತೆ, ಎಲ್ಲ ಪದಾರ್ಥ ಒಂದೊಂದು ಕೆಜಿ ಆಗುತ್ತೆ. ಅಥವಾ ಮೂವರು ಇದ್ರೆ <clears throat> ಒಂದೂವರೆ ಕೆಜಿ ಆಗುತ್ತೆ. ನಾಲ್ಕು ಜನ ಇದ್ರೆ ಎರಡು ಕೆಜಿ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ಕೊಂಡಿದೀನಿ. ಅಫಿಷಿಯಲ್ ಆಗಿ ಅರ್ಧ ಕೆಜಿ ಕೊಡ್ತಾರಂತ ಅನ್ಕೋ ಆ, ಹೇಳಿದ್ದಾರೆ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಒಬ್ಬರಿಗೆ ಅರ್ಧ ಕೆಜಿ ಎಲ್ಲಾ ವಸ್ತುಗಳು, ಬೇಳೆ, ಸಕ್ಕರೆ, ಹಾಗೆ ಅಡ್ಗೆ ಮಾಡೋ ಎಣ್ಣೆ, ಹಾಗೆ ಉಪ್ಪು, ಅರ್ಧ ಅರ್ಧ ಕೆಜಿ ಒಬ್ಬರಿಗೆ ಕೊಡ್ತಾ ಹೋಗ್ತಾರೆ. ಅದರಂತೆ ಎಷ್ಟು ರೇಷನ್ ಕಾರ್ಡ್ನಲ್ಲಿ ಜನ ಅದಾರೋ ಅಷ್ಟು ಕೂಡ ಬರ್ತಾ ಹೋಗುತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು <clears throat> ಯೋಜನೆ ನಿಮ್ಗೆ ಏನ್ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಚೆನ್ನಾಗಿ ಟೇಕ್ ಕೇರ್, ಬಾಯ್.